ನಮಸ್ಕಾರ, ಶುಭಮಸ್ತು ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧನುಶ್ರೀ. ಇವತ್ತಿನ ಕಾರ್ಯಕ್ರಮದಲ್ಲಿ ಇಂದಿನ ದಿನಾಂಕ ಹದಿನೆಂಟು, ಇವತ್ತು ಸಿಂಹ ರಾಶಿ ಇದೆ. ಹಾಗಾಗಿ ಇವತ್ತಿನ ದಿನ ಹೇಗಿದೆ, ಯಾವ ಬಣ್ಣ ಯೂಸ್ ಮಾಡಬೇಕು, ಹಾಗೆ ಯಾವ ಸಂಖ್ಯೆ ಇವತ್ತಿಗೆ ಶುಭ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀವಿ. ಜೊತೆಗೆ ಗುರುಗ್ರಹ ಬದಲಾವಣೆಯಿಂದ ಸಿಂಹ ರಾಶಿ ಮೇಲೆ ಯಾವ ರೀತಿ ಪರಿಣಾಮ ಬೀಳುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀವಿ. ಎಂದಿನಂತೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿ ಹಾಗೂ crystal ತಜ್ಞ ಆಗಿರುವ ಮೀತಾ ಅವರು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಈಗ ಹೇಳಿದೆ ನಾನು, ಇವತ್ತು ಹದಿನೆಂಟನೇ ತಾರೀಕು. ಮೊದಲನೇದಾಗಿ ಇವತ್ತಿನ ದಿನ ಹೇಗಿದೆ ಅಂತ ನೋಡ್ತಾ ಹೋಗೋಣ. ಇವತ್ತಿನ ದಿನ ಹೇಗಿದೆ?
ನೋಡಿ, ಇವತ್ತಿನ ದಿನ ಇವತ್ತು ಹದ್ ಹದಿನೆಂಟು ಅಂತಂದರೆ ಟೋಟಲ್ ಮಾಡಿದ್ರೆ ಒಂಬತ್ತು ಬರುತ್ತೆ. ನೈನ್ ಆ್ಯಂಡ್ ಒನ್ ಕಾಂಬಿನೇಷನ್ ಬರುತ್ತೆ ಇವತ್ತು. ಸೊ ಒಂಬತ್ತು ಅಂತಂದರೆ ಈ ವರ್ಷಕ್ಕೆ ಒಂಬತ್ತು ಡೇಂಜರ್ ಅಂತ ಹೇಳ್ತಾ ಬರ್ತಾ ಇದ್ದೀನಿ. ಈ ವರ್ಷಕ್ಕೆ ಒಂಬತ್ತು ಅನ್ನೋದು ಚೆನ್ನಾಗಿಲ್ಲ. ಅದರಲ್ಲೂ ಒಂದು ಮತ್ತು ಎಂಟು, eighteen, one and eight combination, ಒಂದು ಮತ್ತು ಎಂಟು ಇರೋದ್ರಿಂದ ಇವತ್ತಿನ ದಿನ ಸ್ವಲ್ಪ ಎಲ್ಲರೂ ಕೂಡ ನೋಡ್ಕೊಳ್ಳಿ. ಯಾಕಂದರೆ ಇವತ್ತಿನ ದಿನ ಏನಾದರೂ ಇನ್ಸಿಡೆಂಟು ಮತ್ತು ಈ ಡೇಟಲ್ಲಿ ಯಾರು ಹುಟ್ಟಿರ್ತೀರ ಅವ್ರಿಗೂ ಕೂಡ ಏನಾದರೂ ಒಂದು ಅವರ ಒಂದು ಇದರಲ್ಲಿ ಅವ್ರ ಮನೇಲಾಗಿರ್ಬೋದು, ಹೊರಗಡೆ ಆಗಿರ್ಬೋದು, ಏನಾದರೂ ಒಂದು ಅವಘಡಗಳು ನಡೀತಾನೆ ಇರ್ತವೆ. ಅಕಸ್ಮಾತು ಹಂಗೂ ಇಲ್ಲ ಅಂತಂದರೆ ಅವರ ಮನಸ್ಥಿತಿ ಸ್ವಲ್ಪ ಕೆಡುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ಡೇಟ್ ಇವತ್ತು ಚೆನ್ನಾಗಿಲ್ಲ. ಈ ತಿ ಈ ವರ್ಷಕ್ಕೆ ಈ ಒಂಬತ್ತು ಅನ್ನೋದು ತುಂಬ ನೆಗೆಟಿವ್ ಡೇಟ್ ಆಗಿರುತ್ತೆ. ಅದೇ ರೀತಿ ಒಂದು ಮತ್ತು ಎಂಟು ಪಾಸ್ ಆಗಿರೋದ್ರಿಂದ ಅದು ಕೂಡ ಹದಿನೆಂಟು ಅಂತ ಬಂದಾಗ ಅದು ಕೂಡ ಸ್ವಲ್ಪ ಇವತ್ತು ಎಲ್ಲಾದರೂ ಒಂದು ಸ್ವಲ್ಪ ಕಿರಿಕಿರಿ ಆಗೋದು, ಜಗಳಗಳಾಗೋದು ಈ ಥರ ಆಗ್ತಾ ಇರುತ್ತೆ. ಸೊ ಈ ಡೇಟ್ ಅವರೆಲ್ಲ ಸ್ವಲ್ಪ ಹುಷಾರಾಗಿರಿ ಅಂತ ಹೇಳ್ತೀನಿ. ಅದ್ರ ಜೊತೆಗೆ ನೋಡಿ, ಇವತ್ತು ತುಂಬ ಅತಿ ಮುಖ್ಯವಾಗಿ ನಾವು ತುಂಬ ಯೂಸ್ ಮಾಡಬೇಕಾಗಿರೋ ತುಂಬ ಪಾಸಿಟಿವ್ ಬಣ್ಣ ಅಂತ ಅಂದರೆ ಇವಾಗ one and nine and one combination ಬಂದಾಗ ಈ ಡೇಟ್ಗೆ ಯೆಲ್ಲೋ ಕಲರ್ ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಅತಿ ಹೆಚ್ಚು ಯೆಲ್ಲೋ ಇವತ್ತು ಪಾಸಿಟಿವ್ ಆಗಿರುತ್ತೆ. ಜೊತೆಗೆ ಕೆಂಪು ಬಣ್ಣ ಈ ವರ್ಷಕ್ಕೆ ಆಪೋಸಿಟ್ ಅಂತ ಹೇಳಿದೆ. ಕೆಂಪು ಬಣ್ಣ ಡೇಂಜರ್ ಆಗಿರುತ್ತೆ. ಕೆಂಪು ಬಣ್ಣವನ್ನು ಸ್ವಲ್ಪ ಅವಾಯ್ಡ್ ಮಾಡಿ ಇವತ್ತು. ಕೆಂಪು ಬಣ್ಣ ಆಗಿರ್ಬೋದು, ಕಪ್ಪು ಬಣ್ಣ ಆಗಿರ್ಬೋದು, ಇವತ್ತಿನ ದಿನ ಅವಾಯ್ಡ್ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಜೊತೆಗೆ ನೀಲಿ ಬಣ್ಣವನ್ನು ಕೂಡ ಇವತ್ತು ಯೂಸ್ ಮಾಡ್ಬೋದು. ಹಾಗಾಗಿ ಅತಿ ಹೆಚ್ಚು ಇವತ್ತು ಯೆಲ್ಲೋ ಬಣ್ಣ, ನೀಲಿ ಬಣ್ಣ ಮತ್ತು ಆರೆಂಜ್ ಕಲರ್ನ ಯೂಸ್ ಮಾಡಿದಾಗ ಎಲ್ಲೋ ಒಂದು ಕಡೆ ಇವತ್ತು ಪಾಸಿಟಿವ್ನ ನೋಡ್ತೀರಾ ಅಂತ ಹೇಳ್ಬೋದು. ಹಾಗಾಗಿ ಇವತ್ತಿನ ಡೇಟು ಇವತ್ತಿನ ಡೇಟ್ಗೆ ತುಂಬ ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟನೇ ತಾರೀಕು ಅವ್ರಿಗೆ ಓಕೆ, ಚೆನ್ನಾಗಾಗುತ್ತೆ. ಅದೇ ರೀತಿ ಎರಡು ಹನ್ನೊಂದು ಇಪ್ಪತ್ತು ಇಪ್ ಇಪ್ಪತ್ತು ಇಪ್ಪತ್ತೊಂಬತ್ತನೇ ತಾರೀಕು ಎಲ್ಲ ಸ್ವಲ್ಪ ಆ್ಯಾವ್ರೇಜ್ ಆಗಿರುತ್ತೆ. ಯಾಕಂದರೆ ಇವತ್ತು ಅಂಥ ಒಂದು ಒಳ್ಳೆ ಸಕ್ಸಸ್ ಏನೂ ಇರೋದಿಲ್ಲ. ಹಾಗಾಗಿ ಇವತ್ತಿನ ದಿನ ಏನಂತ ಚೆನ್ನಾಗಿರೋದಿಲ್ಲ. ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತು ತುಂಬ ಚೆನ್ನಾಗಿರುತ್ತೆ. ಈ ಈ ಒಂದು ಡೇಟಲ್ಲಿ ಹುಟ್ಟಿರೋರಿಗೆ ಇವತ್ತು ತುಂಬ ಪಾಸಿಟಿವ್ ಡೇ ಅಂತ ಹೇಳ್ಬೋದು. ಅದೇ ರೀತಿ ನೋಡಿ, ನಾಲ್ಕು ಹದಿಮೂರು ಇಪ್ಪತ್ತೆರಡು ಮೂವತ್ತೊಂದು ಈ ಡೇಟ್ ಅವ್ರಿಗೆ ಕೂಡ ಏನು ಅಂತ ಚೆನ್ನಾಗಿರೋದಿಲ್ಲ. ಇವ್ರಿಗೆ ಸ್ವಲ್ಪ ಫಿಫ್ಟಿ ಫಿಫ್ಟಿ ಇರುತ್ತೆ.
ಅದೇ ರೀತಿ ಐದು ಹದಿನಾಲ್ಕು ಇಪ್ಪತ್ತೈದು ತುಂಬ ಚೆನ್ನಾಗಿರುತ್ತೆ. ಇಪ್ಪತ್ತ್ಮೂರು ಈ ಡೇಟಲ್ಲಿ ಹುಟ್ಟಿರೋರಿಗೆ ತುಂಬ ಚೆನ್ನಾಗಿರುತ್ತೆ. ಆರು ಹದಿನೈದು ಇಪ್ಪತ್ನಾ ಇಪ್ಪತ್ನಾಲ್ಕನೇ ತಾರೀಕು ಹುಟ್ಟಿರೋರ್ಗೂ ಪರವಾಗಿಲ್ಲ ಅಂತ ಹೇಳ್ಬೋದು, ಅವ್ರಿಗೂ ಚೆನ್ನಾಗಿರುತ್ತೆ. ಆದರೆ ಏಳು ಹದಿನಾರು ಇಪ್ಪತ್ತೈದವ್ರಿಗೆ ತುಂಬ ಎಗೆನೆಸ್ಟ್ ಆಗಿರುತ್ತೆ, ತುಂಬ ಆಪೋಸಿಟು. ಇವತ್ತಿನ ದಿನ ಸ್ವಲ್ಪ ಏನಾದರೂ ಅವ್ರ ಮನೇಲಿ ಕೆಟ್ಟದಾಗೋದು, ಅವ್ರ ಕಿರಿಕಿರಿ ಆಗೋದು, ಈ ಥರ ಒಂದು ಇನ್ಸಿಡೆಂಟ್ ನಡೀತಿರುತ್ತೆ. ಎಂಟು ಹದಿನೇಳು ಅದೇ ರೀತಿ ಇಪ್ಪತ್ತಾರನೇ ತಾರೀಕು ಹುಟ್ಟಿರೋರಿಗೆ ಆ್ಯಾವ್ರೇಜಾಗಿರುತ್ತೆ. ಹಾಗಾಗಿ ಇವತ್ತಿನ ಬಣ್ಣ ಬಂದು ಯೆಲ್ಲೋ ಕಲರ್ ಯೂಸ್ ಮಾಡಿ ತುಂಬ ಒಳ್ಳೆಯದಾಗುತ್ತೆ. ಯೆಲ್ಲೋ ಜೊತೆಗೆ ನೀವು ಬ್ಲೂ ಬಣ್ಣವನ್ನು ಯೂಸ್ ಮಾಡ್ಬೋದು, ಅದೇ ರೀತಿ ಆರೆಂಜ್ ಕಲರ್ನ ಕೂಡ ಯೂಸ್ ಮಾಡ್ಬೋದು.